ತುಮಕೂರು ಜಿಲ್ಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್.ಡಿ. ಕುಮಾರಸ್ವಾಮಿ ತೆರಳುವ ಮಾರ್ಗ ಮಧ್ಯೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಡಾಬಸ್ಪೇಟೆಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕೋರಿದರು. ಈ ವೇಳೆ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಜೆಡಿಎಸ್ ಮುಖಂಡ ಮೋಹನ್ ಕುಮಾರ್, ಅಲ್ಪಯ್ಯನಪಾಳ್ಯ ವೆಂಕಟೇಶ್, ಗಂಗಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ತುಂಬಾ ಖುಷಿ ಆಗ್ತದೆ. ಕೇಂದ್ರದಿಂದ ನಮ್ಮ ಕುಮಾರಣ್ಣವರು
ಜಗದೀಶ್ ಚೌಧರಿ, ಪ್ರಧಾನಿ narendra modi ನೇತೃತ್ವದ ಸರ್ಕಾರದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಪ್ರಮುಖ ಖಾತೆ ಸಿಕ್ಕಿದ್ದು, ಉತ್ತಮವಾಗಿ ನಿಭಾಯಿಸುತ್ತಾರೆ ಎನ್ನುವ ವಿಶ್ವಾಸ ವ್ಯಕ್ತಪಡಿಸಿದರು.
ಒಳ್ಳೆ ಖಾತೆಯನ್ನು ಕೊಟ್ಟವ್ರೆ. ಕುಮಾರಣ್ಣವರು ಅದನ್ನ ಭಾರಿ ನಿಭಾಯಿಸ್ತಾರೆ. ಇವಾಗ ನಮ್ಗೆ ಖುಷಿ ಅಂದ್ರೆ ಎಲ್ಲ ಇಂಡಸ್ಟ್ರಿಗಳು ಮತ್ತೆ ಎಲ್ಲ ಯುವಕರು ಬೇಜಾನವ್ರೆ, ಅದವರಿಗೆ ಕೆಲಸಗಳನ್ನ ಕೊಟ್ಟು ಅವರು ಇದು ಮಾಡ್ಕೊಟ್ಬಿಟ್ರೆ ಸಾಕು, ನಮ್ಗೆಲ್ಲರಿಗೂ ಖುಷಿ ಆಗ್ತದೆ.
ಮುಖ್ಯಮಂತ್ರಿಗಳ ಅನುಭವ ಇರೋದ್ರಿಂದ ಆದಷ್ಟು
ಮೋಹನ್ ಕುಮಾರ್, ರಾಜ್ಯದ ಯುವಜನರಿಗೆ ಹೆಚ್ಚು ಉದ್ಯೋಗ ದೊರಕಿಸಿಕೊಡಲು ಎಚ್.ಡಿ. ಕುಮಾರಸ್ವಾಮಿ ಶ್ರಮಿಸುತ್ತಾರೆ ಎಂದು ಹೇಳಿದರು.
ಕರ್ತವ್ಯಗಳನ್ನ ಮಾಡಬೇಕು, narendra modi ಸಪೋರ್ಟ್ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಅನುಭವಿ ರಾಜಕಾರಣಿ ಒಳ್ಳೆ ಖಾತೆನೆ ಕೊಟ್ಟಿರೋದ್ರಿಂದ ಬಹುಶಃ ಏಷ್ಯಾ ಖಂಡದಲ್ಲೇ ನಮ್ಮದು ಸೋಂಪುರನ್ನು ಕೂಡ ಪ್ರಪ್ರಥಮ ಸ್ಥಾನದಲ್ಲಿರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನು ಕೂಡ ಅವ್ರ ಮುಂದೆ ಪ್ರಸ್ತಾಪ ಮಾಡಿ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಹೋಬಳಿಗೆ ಏನೇನು ಅನುಕೂಲಗಳಾಗಬೇಕು ಅದನ್ನೆಲ್ಲ ಮಾಡಿಸೋಂಥ ಕೆಲಸ ಮಾಡ್ತೀವಿ.